ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ದೇವಾಂಗ ಸಮಾಜದ ಅಭಿವೃದ್ಧಿ ಸಮಿತಿ ಕಮತಗಿಯ ಶ್ರೀ ಬನಶಂಕರಿ ಪೂರ್ವ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕಮತಗಿ ಇದರ ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಹತ್ತನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಾಂಗ ಸಮಾಜದ ಅಧ್ಯಕ್ಷ ಪಾಂಡುರಂಗ ಹೋಟಿ ವಹಿಸಿದ್ದರು. ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಕಮತಗಿ ಪಟ್ಟಣದ ನಿವೃತ್ತ ಮುಖ್ಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎಸ್ ಜಿ ದೇಶಪಾಂಡೆ ಆಗಮಿಸಿದರು. ವಿದ್ಯಾರ್ಥಿಗಳು ಶಿಕ್ಷಣದ ಮೇಲೆ ಹೆಚ್ಚಾಗಿ ಗಮನ ಹರಿಸಬೇಕು, ಮೊಬೈಲ್ ಮತ್ತು ಟಿವಿ ತ್ಯಜಿಸಬೇಕು ಎಂದು ಕಿವಿ ಮಾತು ಹೇಳಿದರು. ಅತಿಥಿಗಳಾಗಿ ಕಮತಗಿ ಪಟ್ಟಣದ ಪಂಚಾಯಿತಿ ಸದಸ್ಯರು ಬಸವರಾಜ್ ಕುಂಬಳಾವತಿ ಮತ್ತು ಪ್ರಕಾಶ್ ಚೆನ್ನೂರ್ ಆಗಮಿಸಿದ್ದರು. ಆಡಳಿತ ಅಧಿಕಾರಿ ಎಸ್ ಎಸ್ ಸಿ ಬಿಜಾಪುರ್, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ವಿದ್ಯಾಶ್ರೀ ಒಣಕಿ, ಶ್ರೀಮತಿ ಶಿಲ್ಪಾ ದೂಪದ್, ಶ್ರೀಮತಿ ವರ್ಷಾ ಲಾಯಲ್ಗುಂದಿ, ಶ್ರೀಮತಿ ಸುಧಾ ಅಳ್ಳಿಚಂಡಿ, ಶ್ರೀಮತಿ ಸವಿತಾ ಶಿರೋಳ್, ಶ್ರೀಮತಿ ರಾಧಾ ಘಂಟಿ, ಶ್ರೀಮತಿ ವಿಜಯಲಕ್ಷ್ಮಿ ಯರಗಲ್, ಶ್ರೀಮತಿ ವೀಣಾ ಬಳ್ ಬಳ್ಳ ಸೇರಿದಂತೆ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಜರಿದ್ದರು.
ಇರುವ ಅಭಿಮಾನ ಸಂಭ್ರಮದಿಂದ ನಮ್ಮ ಶಾಲೆಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿರುವುದು ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿ ಅವರನ್ನು ಒಳ್ಳೆಯ ವಿದ್ಯಾ ವಿದ್ಯಾವಂತರನ್ನಾಗಿಸುವುದು ಅವರ ಉದ್ದೇಶ ಫಲವಾಗಿ ನಮ್ಮ ಶಾಲೆಯು ವಾರ್ಷಿಕ ಹತ್ತನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಆಚರಿಸುವುದಕ್ಕೆ ಸಾಕ್ಷಿಯಾಗಿದೆ.
ವರದಿ ಶಂಕರ್ ಒಣಕಿ, ಕಮತಗಿ.
ಕಟ್ಟಡ ನಿರ್ಮಾಣವಾಗಲಿ ಮತ್ತು ಹೆಚ್ಚಿನ ಒಂದು ತರಗತಿಗಳನ್ನು ಈ ಶಿಕ್ಷಣ ಸಂಸ್ಥೆಯ ಸರ್ಕಾರದಿಂದ ಅನುಮತಿ ಸಿಗುವಂತದಾಗಲಿ, ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವಂತಹ ಮುದ್ದು ವಿದ್ಯಾರ್ಥಿಗಳು ಉತ್ತಮ ಉತ್ತಮ ಉದ್ಯೋಗವನ್ನು ಪಡೆದುಕೊಂಡು, ಉತ್ತಮವಾದಂತಹ ಶಿಕ್ಷಣವನ್ನು ಪಡೆದುಕೊಂಡು.
ದಾರ ಮೂರೆಳೆಯಿಂದ ಜನಿವಾರ, ಒಟುವಿಗೆ ಮೂರೆಳೆದಾರ, ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೊಂದಿಗೂ ಚಂದ. ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೊಂದಿಗೂ ಚಂದ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊಗಲಿಗ ದೇವದ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ.
ಭರತ ಖಂಡ ಆಳಿದ ದಿಗ್ವಿಜಯ ಸರದಾರ, ಚಾಲುಕ್ಯ ಚಕ್ರವರ್ತಿ ಅತಿ ಭಯಂಕರ, ಕನ್ನಡದ ಕುಲತಿಲಕ ಲೋಕಾವಡ ಪಿತಾಮಹ, ಭಯಂಕರ ರಣಭಯಂಕರ, ಹಿಂದೂ ಹೃದಯ ಸಾಮ್ರಾಟ. ಇವನ ಕೈಲಿ ವೀರವರೇ ಧೈರ್ಯದ
ಅಶ್ವಮೇಧದಾರು ಮಾಡಿದ.